metro ದರ ಏರಿಕೆಯ ನಂತರ ಇದೀಗ ಮತ್ತೊಂದು ದರ ಏರಿಕೆಯ ಶಾಕ್ ಎದುರಾಗ್ತಾ ಇದೆ. metro ಪ್ರಯಾಣಿಕರಿಗೆ ಮತ್ತೊಂದು ದರ ಏರಿಕೆಯ ಶಾಕ್. BMRCL ಈ ಶಾಕ್ ಕೊಡ್ತಾ ಇದೆ. ಇನ್ನು ಮುಂದೆ ಪ್ರಯಾಣಿಕರು ಲಗೇಜ್ಗೂ ಕೂಡ ದುಡ್ಡು ಕೊಡಬೇಕು. ಹೌದು, ಲಗೇಜಿಗೂ ಕೂಡ ದುಡ್ಡು ಕೊಡಬೇಕು. ಕೇವಲ ಪ್ರಯಾಣ ಮಾಡಿದರೆ ಮಾತ್ರವಲ್ಲ, ನೀವು ತೆಗೆದುಕೊಂಡು ಹೋಗುವಂಥ ಲಗೇಜ್ಗಳಿಗೂ ಕೂಡ ದುಡ್ಡು ಕೊಡಬೇಕು. ಒಂದು ಬ್ಯಾಗ್ ಇದ್ದರೆ ಅದಕ್ಕೆ 30 ರೂಪಾಯಿ ಹಣವನ್ನು ವಿಧಿಸ್ತಾ ಇದೆ. ಹಣ ತೆಗೆದುಕೊಂಡಿರುವ ಫೋಟೋ ಹಾಕಿ ಪ್ರಶ್ನೆ ಮಾಡಿದ್ದಾರೆ ಪ್ರಯಾಣಿಕರು. ಒಂದು ಬ್ಯಾಗಿಗೆ 30 ರೂಪಾಯಿ ಹೇಗೆ ಇದು ಅಂತ ಹೇಳಿ ಪ್ರಶ್ನೆ ಮಾಡಿದ್ದಾರೆ ಪ್ರಯಾಣಿಕ ಒಬ್ಬರು. ಕಳೆದ ಆಗಸ್ಟ್ 16ರ ಬೆಳಗ್ಗೆ ಪ್ರಯಾಣ ಮಾಡುವ ಸಂದರ್ಭದಲ್ಲಿ ಈ ದಂಡವನ್ನು ವಿಧಿಸಲಾಗಿದೆ. ಈ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಾಕಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾನೆ. ಇದಕ್ಕೆ ಭಾರೀ ವಿರೋಧ ವ್ಯಕ್ತವಾಗ್ತಿರುವ ಹಿನ್ನೆಲೆ ಸಾರ್ವಜನಿಕರು ಕೂಡ ಧ್ವನಿಗೂಡಿಸಿದ್ದಾರೆ. ಈಗಾಗಲೇ bengaluru metro ದೇಶದಲ್ಲಿ ಅತ್ಯಂತ ದುಬಾರಿ metro ಅಂತ ಕರೆಸಿಕೊಳ್ತಾ ಇದೆ. bengaluru metro ದೇಶದಲ್ಲಿಯೇ ಅತ್ಯಂತ ದುಬಾರಿ metro ಅಂತ ಕರೆಸಿಕೊಳ್ತಾ ಇದೆ. ಹೀಗಿರುವಾಗ ಬ್ಯಾಗ್ ತೆಗೆದುಕೊಂಡು ಹೋದರೂ ಕೂಡ ಅದಕ್ಕೆ ಚಾರ್ಜ್ ಮಾಡ್ತಾರೆ ಅಂತ ಹೇಳಿದ್ರೆ ನೋಡಿ, metro ಅನುಕೂಲ ಆಗಿದೆ. ಈ ಟ್ರಾಫಿಕ್ನ ಜಂಜಡದಿಂದ, ಟ್ರಾಫಿಕ್ನ ಕಿರಿಕಿರಿಯಿಂದ ಮುಕ್ತಿ ಸಿಕ್ಕಂತಾಗಿದೆ. ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಬೆಂಗಳೂರಿನಲ್ಲಿ ಹೋಗಬೇಕು ಅಂತ ಹೇಳಿದ್ರೆ ನೀವು ಯಾವ ಮಾರ್ಗ ಬಳಸಿದ್ರೂ ಅಷ್ಟೇ ಟ್ರಾಫಿಕ್ನಲ್ಲಿ ಸಿಗಾಕೊಳ್ತೀರಿ. metro ಆದರೆ ಸುಲಭವಾಗಿ ನೀವು ಅಂದುಕೊಂಡಿರುವಂಥ ಸಮಯದಲ್ಲಿ ಹೋಗಿ ರೀಚ್ ಆಗ್ಬೋದು. ಹೌದು, ಅನುಕೂಲ ಆಯಿತು. ಅನಾನುಕೂಲ ಏನು ಅಂತ ಹೇಳಿದ್ರೆ ಅತಿ ಹೆಚ್ಚು ದರವನ್ನು ವಿಧಿಸಲಾಗ್ತಾ ಇದೆ. ಅದರ ವಿರುದ್ಧ ಹೋರಾಟ ಆದರೂ ಕೂಡ BMRCL ದರವನ್ನು ಏರಿಕೆ ಮಾಡ್ತು. ಇದೀಗ ಲಗೇಜ್ಗಳಿಗೂ ಕೂಡ ದರ ಯಾಕೆ ಅಂತ ಹೇಳಿ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ.
Transport supposed to be not a profit-making entity, but it should serve the people across the society. I just, yes, 2 days back, I took metro and I had to pay 30 rupees for one suitcase, which is very bizarre because Bangalore Metro is one of the expensive metro we have in our country. So we are already paying a higher price as a fare, and then paying 30 rupees extra for the luggage doesn't make any sense. For me, it's okay. I could pay the 30 rupees, but think about the working class people, the workers, the outdoor workers, the street vendors, and all those people who carry heavy weight, how they can access metro. So it looks like Bangalore Metro needs to rethink about this decision. Any public transport supposed to be not a profit-making entity, but it should serve the people across the society. I just